ಹುವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಹುವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಕಂದನ ಸಂತೋಷವೇ ತಾಯಿಯ ಸೌಭಾಗ್ಯವು, ಬಾಳಿನ ಆನಂದವು. ಹುವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಬಿಸಿಲಿಗೆ ನೆರಳಿನಂತೆ, ಈರುಳಿಗೆ ಬೆಳಕಿನಂತೆ, ಬಾಳಿಗೆ ಕಂಗಳಂತೆ, ಮಗುವಿನ ಪ್ರೀತಿಯಂತೆ. ಕಂದನ ತೊದಲು ನುಡಿ ಜೇನಿನ ಹನಿಗಳಂತೆ, ಕೋಪದಿ ಅಳುವಾಗ ಜೋಗುಳ ಹಾಡಿದಂತೆ. ಸರಸವೇ ದಿನ ಅನುದಿನ ಹೊಸತನ ಹೊಸತನ. ಹುವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಕಂದನ ಸಂತೋಷವೇ ತಾಯಿಯ ಸೌಭಾಗ್ಯವು, ಬಾಳಿನ ಆನಂದವು. ಒಣಗಿದ ರೆಂಬೆಯಲಿ ಹಸುರೆಲೆ ಮೂಡುವುದೇ, ಸೊರಗಿದ ಹೃದಯದಲ್ಲಿ ಸಂತಸ ಕಾಣುವುದೇ. ಮೂಡಿದ ಬಯಕೆಗಳು ಮುಗಿಯಲು ಕನಸಿನೊಳು ಆಸೆಯು ಚಿಗುರುವುದೇ, ಹರುಷವು ಉಳಿಯುವುದೇ. ಬಳಲಿದೆ ಮನ ಅನುದಿನ ಅನುಕ್ಷಣ ಅನುಕ್ಷಣ. ಹುವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಹುವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಕಂದನ ಸಂತೋಷವೇ ತಾಯಿಯ ಸೌಭಾಗ್ಯವು, ಬಾಳಿನ ಆನಂದವು. ಹುವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಪಾವನ ಗಂಗಾ ಸಿನಿಮಾದ ಮೂರನೆಯ ಹಾಡನ್ನು ಹಾಡ್ತಾ ಇದ್ದೀನಿ, ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೀಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಪಾವನ ಗಂಗಾ ಸಿನಿಮಾದಲ್ಲಿ ಶ್ರೀನಾಥ್ ಮತ್ತು ಆರತಿ ನಟಿಸಿದ್ದಾರೆ. ತುಂಬ ಸೊಗಸಾದಂಥ ಸಿನಿಮಾ, ಒಳ್ಳೆ ಸ್ಟೋರಿ ಇರುವಂಥ ಸಿನಿಮಾ. ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ, ಈ ಜೋಡಿ ಯಾರಿಗೆಲ್ಲ ಇಷ್ಟ ಅಂತ ಎಲ್ಲರೂ ಕಮೆಂಟ್ ಮಾಡಿ. ಎಸ್ ಜಾನಕಿ ಹಾಡಿರುವಂಥ ಈ ಹಾಡನ್ನು ಈಗ ನಾನು ಹಾಡಿದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ತೆರೆ ಮೇಲೆ ಬಂದಿದೆ ಈ ಸಿನಿಮಾ. ಓಕೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ಕೇಳ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.